ನಮಸ್ಕಾರ. ಇವತ್ತಿನ ಇನ್ನೊಂದು ಶಾರ್ಟ್ ನೋಟ್ ವಿಡಿಯೋ ಪರಿಸರ ಕಾನೂನಿನಲ್ಲಿ ನಿಮಗೆ ಜಾಗತಿಕ ತಾಪಮಾನದ ವೃದ್ಧಿಯ ಬಗ್ಗೆ ಅಥವಾ Global Warming ಬಗ್ಗೆ ಒಂದು ಶಾರ್ಟ್ ನೋಟ್ ಕೇಳುವಂಥ ಸಾಧ್ಯತೆ ಇರುವುದರಿಂದ ಇದೊಂದು ಸಣ್ಣ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಏನು ಜಾಗತಿಕ ತಾಪಮಾನ ವೃದ್ಧಿ ಅಂತಂದರೆ, the globe's temperature increases. Global warming refers to the long term increase of Earth's average surface temperature. Earth's average surface temperature due to excessive emission of greenhouse gases like carbon dioxide, methane, nitrous oxide. ಈ ಎಲ್ಲ ಗ್ಯಾಸ್ಗಳು ಹೆಚ್ಚು ಉತ್ಪನ್ನ ಆಗೋದ್ರಿಂದ ಅರ್ತ್ ಮೇಲೆ ಅವು ಒಂದು ಇಫೆಕ್ಟನ್ನು ಕ್ರಿಯೇಟ್ ಮಾಡ್ತವೆ. ನಾವು ಅದು ಗ್ರೀನ್ ಹೌಸ್ ಇಫೆಕ್ಟ್ ಅಂತೀವಿ. ಇದರಿಂದ Global Warming ಆಗ್ತದೆ ಅಂತ. ಜಾಗತಿಕ ತಾಪಮಾನದ ವೃದ್ಧಿ ಅಂದರೆ carbon dioxide, methane, nitrous oxide ಮೊದಲಾದ ಹಸಿರು ಮನೆಯ ಅನಿಲಗಳ ಅತಿಯಾಗಿ ವಿಲೀನದಿಂದ ಪೃಥ್ವಿಯ ಸತತ ತಾಪ ಸತತ ತಾಪಮಾನದಲ್ಲಿ ದೀರ್ಘಾವಧಿಯ ಏರಿಕೆ ಆಗುತ್ತದೆ. ಈ ಮಾಡುವಂಥ ಸಮಸ್ಯೆಗೆ ಕಾರಣ ಆದಂಥ ಏನು ಗ್ರೀನ್ ಗ್ಲೋಬಲ್ ವಾರ್ಮಿಂಗಿಗೆ ಏನೇನು ಕಾರಣ ಅನ್ನೋದನ್ನಾದರೆ ನೀವು ಇವುಗಳನ್ನು ಲಿಸ್ಟ್ ಮಾಡಬೇಕಾಗುತ್ತೆ. This is very important. Green house gases, ಇದು this is main important ಇದು. Then comes burning of fossil fuels, ಇಂಧನಗಳ ಸುಡುವಿಕೆ. ಆಮೇಲೆ ಅರಣ್ಯ ನಾಶ, ಡಿಫಾರೆಸ್ಟೇಷನ್. ಆಮೇಲೆ ಕೈಗಾರಿಕೆಗಳ ಏರಿಕೆ, ಇಂಡಸ್ಟ್ರಿಯಲೈಸೇಷನ್, ಅರ್ಬನೈಸೇಷನ್ ಮತ್ತು ಅಗ್ರಿಕಲ್ಚರಲ್ ನ್ಯೂ ಪ್ರಾಕ್ಟೀಸಸ್. ಇವೆಲ್ಲ ಕಾರಣಗಳು ಏನಾಗ್ತವೆ ಅಂತಂದರೆ ಈ ಗ್ಲೋಬಲ್ ವಾರ್ಮಿಂಗ್ಗೆ ಇವೆಲ್ಲವೂ ಕಾರಣ ಇದ್ದಾವೆ. ಇವೆಲ್ಲವುಗಳನ್ನು ನಾವು ಬಹಳಷ್ಟು ಸೂಕ್ಷ್ಮ ರೀತಿಯಲ್ಲಿ ಮಾಡಬೇಕು. ಅಂದರೆ ಗ್ಲೋಬಲ್ ವಾರ್ಮಿಂಗಿಗೆ ಕಾರಣ ಆಗದ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಮುಖ್ಯ ಕಾರಣಗಳು ಇವು. These are the causes of global warming. Consequences, ಈ ಗ್ಲೋಬಲ್ ವಾರ್ಮಿಂಗ್ನಿಂದ ಆಗುವಂತಹ ಸಮಸ್ಯೆಗಳೇನು ಅಂತ ನಾವು ನೋಡೋದಾದರೆ, ಮೆಲ್ಟಿಂಗ್ ಆಫ್ ಗ್ಲೇಷಿಯರ್ಸ್, ಹಿಮನದಿಗಳು ಕರಗುವಿಕೆ. ಅಂದರೆ ಈ ಹಿಮ ಪ್ರದೇಶಗಳೇನಾಗ್ತದೆ, ಹೀಟ್ನಿಂದ ಕರಗಿ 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 ಸಮುದ್ರವನ್ನು ಸೇರ್ತವೆ. ರೈಸ್ ಆಫ್ ಸಮುದ್ರ ಲೆವೆಲ್, ಇದ್ರ ಇಫೆಕ್ಟ್ ಇದು. This will create a increase in the level of sea. Increase in the level of sea ಅಂದರೆ decrease in the level of land, coastal line ಮುಳುಗ್ತಾ ಹೋಗ್ತದೆ. ಎಕ್ಸ್ಟ್ರೀಮ್ ವೆದರ್ ಇವೆಂಟ್ಸ್, ಇದರಿಂದ ಹವಾಮಾನದಲ್ಲಿ ವೈಪರೀತ್ಯಗಳನ್ನ ಕಾಣ್ಬೋದು. ಇವಾಗ ನಾವು ನೋಡ್ತೀವಿ, ಆ ವೈಪರೀತ್ಯಗಳನ್ನ ಕಾಣ್ತಾ ಇದ್ದೀವಿ. ಮೊದಲು ಮಳೆ ಆಗುವ ರೀತಿಯೇ ಬೇರೆ, ಇವತ್ತು ಮಳೆ ಆಗುವ ರೀತಿಯೇ ಬೇರೆ. ಈ ಮಳೆ ಹೇಗಾಗುತ್ತೆ ಅಂತಂದರೆ ಒಂದೇ ಸಲಕ್ಕೆ ಅರ್ಧ ಅಡಿ ನೀರು ಬಂದ್ಬಿಡುತ್ತೆ ಅಂತಕ್ಕಂಥ ಸಲ ಕ್ಲೌಡ್ ಬರ್ಸ್ಟ್ ಅದು ಇದು ಹೇಳ್ತೀವಿ ನಾವು. ಲಾಸ್ ಆಫ್ ಬಯೋಡೈವರ್ಸಿಟಿ, ಇದು ಜೈವ ವೈವಿಧ್ಯತೆಯನ್ನು ನಾಶ ಮಾಡ್ತದೆ. ಫುಡ್ ಆ್ಯಂಡ್ ವಾಟರ್ ಸ್ಕೇರ್ಸಿಟಿ, ಇದರಿಂದ ಈ ಫ್ಲಡ್ಡು ಆಮೇಲೆ ಫೆಮೈನು ಬರೋದ್ರಿಂದ ಏನಾಗುತ್ತೆ, ಬರಹಾರ ಬರ ಏನು ಹೇಳ್ತೀವಿ, ಬರಗಾಲ ಅಥವಾ ಏನು ಫ್ಲಡ್ಡಿಗೆ ನಾವೇನು ಹೇಳ್ಬೋದು, sorry it's not food and water scarcity, not flood, sorry, food and water scarcity ಇದರಿಂದ ಉತ್ಪನ್ನ ಆಗುತ್ತೆ. Then impact on human health, ಮಾನವ ಆರೋಗ್ಯದ ಮೇಲೆ ಇದು ಪರಿಣಾಮವನ್ನು ಬರ್ತದೆ. ಇವೆಲ್ಲ ಗ್ಲೋಬಲ್ ವಾರ್ಮಿಂಗಿಂದ ಇವೆಲ್ಲ ತ ಪರಿಣಾಮಗಳು ನಾವು ಉಂಟಾಗ್ತವೆ. ಇವುಗಳನ್ನ ನಾವು ಸರಿ ಮಾಡುವುದು ಹೇಗೆ? How to control global warming ಅಂತ ನೀವು ನೋಡೋದಾದರೆ ನಾವು ರಿನ್ಯೂಯಬಲ್ ಎನರ್ಜಿ ಯೂಸ್ ಮಾಡಬೇಕು. ನಾವು ಅದಕ್ಕೆ ಈಗ ಏನು ಮಾಡ್ತೀವಿ? ಸೋಲಾರ್ ಎನರ್ಜಿ ಯೂಸ್ ಮಾಡ್ತೀವಿ, ವಿಂಡ್ ಎನರ್ಜಿ ಯೂಸ್ ಮಾಡ್ತೀವಿ, right? These are all the examples. Then afforestation, ಮರಗಳನ್ನು ನೆಡುವ ಕೆಲಸ ಮಾಡಬೇಕು. ಡಿಫಾರೆಸ್ಟೇಷನ್ ಮಾಡಬಾರ್ದು, ಅಫಾರೆಸ್ಟೇಷನ್ ಮಾಡಬೇಕು. ಎನರ್ಜಿ ಎಫಿಷಿಯನ್ಸಿ, ಬುದ್ಧಿವಂತಿಕೆಯಿಂದ ನಾವು ಏನು ಈ ಇರುವಂತಹ ಎನರ್ಜಿಯ ವೃದ್ಧಿಯನ್ನು ಮಾಡಬೇಕು, ಉಪಯೋಗಿಸಬೇಕು. ಫಾರ್ ಎಕ್ಸಾಂಪಲ್, ನಮ್ಮ ಪೆಟ್ರೋಲಿಯಂ ವೆಹಿಕಲ್ಗಳೆಲ್ಲ ಹಿಂದಿನ ಕಾಲದಲ್ಲಿ ಏನಾಗ್ತಿತ್ತು ಅಂದರೆ ಎಪ್ಪತ್ತು ಕಿ ಇಪ್ಪತ್ತು ಕಿಲೋಮೀಟ್ರ್ ಮೂವತ್ತು ಕಿಲೋಮೀಟ್ರು ಅವು ಎಫಿಷಿಯನ್ಸಿ ಇರಲಿಲ್ಲ. ಇವಾಗ ಎಫಿಷಿಯನ್ಸಿ ನಾವು ಎಂಬತ್ತು ಕಿಲೋಮೀಟ್ರ್ ಎಪ್ಪತ್ತು ಕಿಲೋಮೀಟ್ರ್ ಎಫಿಷಿಯನ್ಸಿ ಇರುವಂಥವು ಸೋಲಾರ್ ಕಾರ್ ಮಾಡಿದ್ದೀವಿ, ಆಮೇಲೆ ಇ ವಿ ಕಾರ್ಗಳನ್ನು ಮಾಡಿದ್ದೀವಿ. Okay, so all these are the examples. Public transport, ನಾವು ಇಂಡಿವಿಜುವಲ್ ಟ್ರಾನ್ಸ್ಪೋರ್ಟ್ ಉಪಯೋಗ ಮಾಡೋದ್ರ ಬದಲು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಉಪಯೋಗ ಮಾಡಬೇಕು. ಆಮೇಲೆ ರೀಸೈಕ್ಲಿಂಗ್ ಆ್ಯಂಡ್ ವೇಸ್ಟ್ ರಿಡಕ್ಷನ್. ನೋಡಿ, ಈ ಯಾವುದು ವಸ್ತುಗಳನ್ನು ನಾವು ಏನು ಮಾಡಬೇಕು, ರೀಸೈಕ್ಲಿಂಗ್ ಮಾಡುವಂಥ ವಸ್ತುಗಳನ್ನ ಉಪಯೋಗ ಮಾಡಬೇಕು ಮತ್ತು ಹೆಚ್ಚು ಏನು ತ್ಯಾಜ್ಯವನ್ನು ಕಡಿಮೆ ಮಾಡಬೇಕು ನಾವು. Then awareness and education, ಇದು ಕೂಡ ಮುಖ್ಯ. ಪರಿ ನಾವು ಪರಿಸರದ ಬಗ್ಗೆ ಇವತ್ತಿನ ಪೇಪರ್ನಲ್ಲಿದೆ, ಪರಿಸರದ ಒಂದು ವಿಷಯವನ್ನು ಇವನ್ ಪೋಸ್ಟ್ ಗ್ರ್ಯಾಜುಯೇಷನಲ್ಲಿ ಸೇರಿಸಬೇಕು ಅಂತಕ್ಕಂಥ ವಿಚಾರವನ್ನು ನಮ್ಮ ಕರ್ನಾಟಕದ ಘನತೆಯುತ ಮುಖ್ಯಮಂತ್ರಿಗಳು ನಿನ್ನೆ ಒಂದು ಸಭೆಯಲ್ಲಿ ಹೇಳಿದ್ದಾರೆ ಅನ್ನೋದನ್ನು ಇಲ್ಲಿ ಗಮನಿಸಬೇಕು. ಇಂಟರ್ನ್ಯಾಷನಲ್ ಎಫರ್ಟ್ಸ್ ನೋಡಿ, this is a binding agreement. ಯಾರು ಕ್ಯೂಟೋ ಪ್ರೋಟೋಕಾಲ್ ಸಹಿ ಮಾಡ್ತೀರಿ, they are bound by climate change control ಮಾಡಲಿಕ್ಕೆ, ಆಮೇಲೆ ಕಾರ್ಬನ್ ಲೆವೆಲ್ ಕಮ್ಮಿ ಮಾಡಲಿಕ್ಕೆ ಅವರು ಬೌಂಡ್ ಆಗಿರ್ತಾರೆ. Paris Agreement, then United Nations Framework on Climate Change, then Intergovernmental Panel on Climate Changes. ನೋಡಿ, ಈ ಸರ್ಕಾರಗಳು ಅದಕ್ಕೆ ಪ್ರಯತ್ನ ಮಾಡಬೇಕು, ಅಂತಾರಾಷ್ಟ್ರೀಯವಾಗಿಯೂ ಅದಕ್ಕೆ ಪ್ರಯತ್ನ ಮಾಡಬೇಕು. ಈ ರೀತಿಯಾದಂತಹ ಅನೇಕ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ಬಹಳ ಮುಖ್ಯವಾದಂತಹದ್ದು ಕ್ಯೂಟೋ ಪ್ರೋಟೋಕಾಲ್ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಸೊ then ಏನು ಇದು ಏನು ನಾವು ಇಂಡಿಯಾನಲ್ಲಿ ಏನು ಮಾಡಿದ್ದೀವಿ? We have done Energy Conservation Act two thousand one. ನಾವು ಈ ಒಂದು ಗ್ಲೋಬಲ್ ವಾರ್ಮಿಂಗನ್ನು ಕಡಿಮೆ ಮಾಡಲಿಕ್ಕೆ ನಾವೇನು ಮಾಡಿದ್ದೀವಿ? ಎನರ್ಜಿ ಕಾನ್ಸರ್ವೇಷನ್ ಆ್ಯಕ್ಟ್ ಮಾಡಿದ್ದೀವಿ. ಈ ಕಾನೂನಿನ ಪ್ರಕಾರ ನಾವು ಅನೇಕ ನಿರ್ಧಾರಗಳನ್ನು ತೆಗೆದುಕೊಳ್ತೀವಿ. ಈ ಎಲೆಕ್ಟ್ರಿಕಲ್ ಎನರ್ಜಿ ಉಪಯೋಗ ಮಾಡುವಂಥದ್ದು, ಸಿ ಎಫ್ ಎಲ್ ಬಲ್ಬ್ಗಳನ್ನು ಉಪಯೋಗ ಮಾಡುವಂಥದ್ದು. ಮೊದಲು ನಾವು ಟಂಗ್ಸ್ಟನ್ ಬಲ್ಬ್ ಯೂಸ್ ಮಾಡ್ತಿದ್ವಿ, ಐನ್ಸ್ಟೀನ್ಸ್. ನಾವು it is all change, ನಾವು we are electronic bulbs we are using. So National Action Plan on Climate Change we have adopted. So ಇವೆಲ್ಲವನ್ನು ಮಾಡಿದ್ದೀವಿ ನಾವು. ಇವೆಲ್ಲವನ್ನು ಮಾಡುವುದು ಯಾವುದರಿಂದ ನಮಗೆ ಅಧಿಕಾರ ಸಿಗುತ್ತೆ? ಕೇಂದ್ರ ಸರ್ಕಾರಕ್ಕೆ ಈ ಎಲ್ಲ ಅಧಿಕಾರಗಳು ನಮಗೆ ಪರಿಸರ ಸಂರಕ್ಷಣಾ ಕಾಯ್ದೆಯಿಂದ ಕೇಂದ್ರ ಸೆಂಟ್ರಲ್ ಗೌರ್ಮೆಂಟ್ಗೆ ಈ ನಿಯಮಗಳನ್ನು, ಪಾಲಿಸಿಗಳನ್ನು ಮಾಡಲಿಕ್ಕೆ ಅಧಿಕಾರ ದೊರೆತಿದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. These are all the legal links to global warming.
Important case law. ಈ ಎಂ ಪಿ ಮೆಹಸಾನ್ ಮೆಹತಾನ್ ಅನೇಕ ಕೇಸ್ ಲಾಗಳನ್ನು ಬರಿಬೋದು ನೀವು ಫಾರ್ these things. So ಪರಿಸರದ ವಿಷಯದಲ್ಲಿ ಎಂ ಸಿ ಮೆಹ್ತಾ ಅವರ ಅನೇಕ ಕೇಸ್ಗಳನ್ನು ಬರಿಬೋದು. ಸಾಕಷ್ಟು ಕೇಸ್ಗಳನ್ನ ನಾನು ವಿವರವಾಗಿ ಬೇರೆ ವಿಡಿಯೋದಲ್ಲಿ ಮಾಡಿದ್ದೀನಿ, ನೀವು ಈಗಾಗಲೇ ಅದನ್ನು ನೋಡಿರ್ತೀರಿ ಅಂದ್ಕೊಳ್ತೀನಿ. Then global warming is a serious threat to life and earth. Immediate global and local actions are required to reduce emissions, promote sustainable development. ನೋಡಿ, ನಾವು ಸುಸ್ಥಿರ ಅಭಿವೃದ್ಧಿಯನ್ನು ಮಾಡಬೇಕೇ ಹೊರತು ಅಭಿವೃದ್ಧಿಯಿಂದ ಏನಾಗಬೇಕು, ಪರಿಸರಕ್ಕೆ ತೊಂದರೆ ಆಗಬಾರ್ದು ಅಂತಕ್ಕಂಥದ್ದನ್ನು ನೋಡ್ ನೋಡಬೇಕು. ಜಾಗತಿಕ ಸ್ಥಾಪ ತಾಪಮಾನ ಅಭಿವೃದ್ಧಿ ಭೂಮಿಯ ಜೀವಗತಿಗೆ ಗಂಭೀರ ಬೆದರಿಕೆಯಾಗಿದೆ. ಹಸಿರು ಮನೆಯ ಅನಿಲಗಳನ್ನು ಕಡಿಮೆ ಮಾಡುವ ಹಾಗೂ ಸುಸ್ಥಿರ ಅಭಿವೃದ್ಧಿಯನ್ನು ಮಾಡುವ ಕ್ರಮ ನಾವು ಜರುಗಿಸಬೇಕು ಅಂತಕ್ಕಂಥದ್ದನ್ನು ನಾವು ಇದರಿಂದ ನೋಡ್ಬೋದು. This is this is the note that I can give you for your last minute preparation of examination. This is what is global warming. Okay, thank you.